ಉದಯಿಸಿ ಬಂದಂತೆ ರಸಿಕತೆ ಇಲ್ಲದವನ ಮಾತ ಕಿವಿಯೊಳಗ ಕಬ್ಬಣದ ಗೂಟ ಜಡದಂತೆ ಸರ್ವಜ್ಞ ಅಂತ ಹೇಳಿದ್ರು.
ಹಾ ಹಾ ಹೌದ್ ಹೌದ್ರಿಪ್ಪ.
ಇರ್ಲಾಗೋಣಲ್ಲಿ ಏನಾಗ್ಯದಪ್ಪ ಅಂತ ಕೇಳಿದ್ರೆ ಅವರ ಇಲ್ಲಿ ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ, ಹಾಡೋ ರೂಪ ಅಂತ ಕೇಳಿದ್ರ ಮಕ್ಕಳಿದ್ದಂಗ.
ಏನಾಗ್ಯದ್ರಿಪ್ಪ? ಹೌದ್ ಹೌದು.
ಇಲ್ಲಿ ನೀವು ಏನೇ ಮಾತಾಡ್ರಿ ಸಿದ್ಧಾಟಿಗೆ ಮಾತಾಡ್ರಿ ಅಂತ ಹೇಳಿದ್ರು. ನಾವು ಹೇಳಕ್ ನಾವು ಬರಕ್ಕಿಂತ ಮೊದಲು ಹೇಳಿದ್ರು.
ಹೌದು.
ಅವ್ರ ವಿಷಯ ಇಟ್ಟರಂತೆಲ್ಲ ಮಾತಾಡಿದ್ದ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ಸಿದ್ಧಾಟಿಗೆ ಮಾತಾಡತ್ತೆ ಹೇಳ್ಯಾರ ನಾಗೋಣ.
ಹೌದು.
ವಿಷಯ ಬೇಡ ಅಂದ್ರೆ ಬಿಡೋದು, ಹಾಡೋದಂದ್ರ ಹಾಡೋದು, ಮಾತಾಡೋದಂದ್ರ ಮಾತಾಡೋದು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾವಲ್ಲಿ ಮಾತಿನ ಹೇಳೋಣ ಮಾಳಪ್ಪ ಕವಿತೆ ಕಟ್ಟನ ಬುಳ್ಳಪ್ಪ ಅಂತ ಹೇಳಿ ನಾವು ಮಾರ್ಗ ಹಾಡೋ ಟೈಮಿಗೆ ಆಚೆಗೆ ನಮ್ಮ ಬಾಬಾ ಕೂತಿ ಹಿರಿಯರು ಏನಂದ್ರಪ್ಪ ಅಂತ ಕೇಳಿದ್ರ ಮಾಳಪ್ಪ ಯಾವಾಗ ಮಾರ್ಗ ಹಾಡ್ದ, ಮಾಳಪ್ಪ ಏನ್ ಮಾತಿನ ಹೇಳ್ದ, ಬುಳ್ಳಪ್ಪ ಏನ್ ಕವಿತೆ ಕಟ್ಟನ ಅಂತಕ್ಕಂಥ ಮಾತು ಕೇಳಿದ್ರು ನೋಡು.
ಹಾ ಹಾ ಹೌದು.
ಇಲ್ಲಿ ಹೆಂಗ ಆಗ್ಯದ ನಾಗೋಣ ಅಂತ ಕೇಳಿದ್ರ ಸುವರ್ಣ ಕರ್ನಾಟಕದಲ್ಲಿ ಬರುವ ವಿಜಯಪುರ ಜಿಲ್ಲೆಯ ಆಗಿನ ಇಂಡಿ ತಾಲೂಕ ಈಗಿನ ಚಡಚಣ ತಾಲೂಕಿನಲ್ಲಿ ಬರುವ ಶಿರಡೋಣ ಮಠದಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಸೇವೆ ಮಾಡ್ತಿದ್ದ ಬೀರ್ದೇವ್ರದು.
ಹೆಂಗ್ರಿಪ್ಪ? ಹಾ ಹಾ ಹೌದು ಹೌದ್ರಿಪ್ಪ.
ಬೀರ್ದೇವರು ಸೇವೆ ಮಾಡುವಂತ ಸಮಯದಾಗ ಸಾಕಿದ ಮಗ ತಳ ಹೊರ ಪಡೆದ ಜಗ್ಗಿನ ಬುಳ್ಳಪ್ಪಗ ಗುರು ಶಿಷ್ಯರು ಕೂಡಿಕೊಂಡು ಮಾಳಪ್ಪ ಮತ್ತ ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ ಸೇವಾ ಮಾಡಿ ಸೇವಾ ಮಾಡಿ ಕೂತ ಬಳಕ ಯಾವಾಗ ಕವಿತೆ ಕಟ್ಟಿದ್ರು, ಯಾವಾಗ ಮಾತಿನ ಯಾವಾಗ ಮಾಳಪ್ಪ ಹೇಳ್ದಂತಕ್ಕಂಥದ್ದು ನಮ್ಮ ಹಿರಿಯರು ಏನೇ ಕೇಳ್ಯಾರ ನೋಡಿಲಿ.
ಹಾ ಹಾ ಮಾಡಿ ಹಾ ಹೌದ್ರಿಪ್ಪ.
ಮಾತಿನ ಏನು ಹೇಳ್ಯಾರ ಮಾಳಪ್ಪ ಅಂತ ಕೇಳಿದ್ರ ನಾಗೋಣ, ಬೆಡಗಿನ ಪದಗಳು ಹೆಂಗ ಕವಿತೆ ಕಟ್ಟಬೇಕಂತಕ್ಕಂಥ ಮಾಳಪ್ಪ ಮಾತಿನ ಹೇಳ್ಯಾನ.
ಏನ್ ಹೇಳ್ರಿಪ್ಪ? ಹಾ ಹಾ
ಬುಳ್ಳಪ್ಪ ಕವಿತೆ ಕಟ್ಟೆನ ಹೆಂಗ ಕವಿತೆ ಕಟ್ಟೆನಪ್ಪ ಅಂತ ಕೇಳಿದ್ರೆ ಶಿರಡೋಣ ಮಠದಾಗ ಮಾವಿನ ಗಿಡ ಆಗ್ಯಾದು.
ಹಾ ಹಾ
ಕಣ್ಣಿಲ್ಲಾರ್ದ ಮನುಷ್ಯ ಶಿರಡೋಣ ಮಠದಾಗ ಮಾವಿನ ಗಿಡಕ್ಕ ನೋಡ್ಯಾನು, ಕಾಲಿಲ್ಲದ ಮನುಷ್ಯ ಶಿರಡೋಣ ಮಠದಾಗ ಮಾವಿನ ಗಿಡ ಏರ್ಯಾನು, ಕೈ ಇಲ್ಲಾರ್ದ ಮನುಷ್ಯ ಹೋಗಿ ಅದಕ್ಕ ಹರಿದಾನು, ಬಾಯಿ ಇಲ್ಲಾರ್ದ ಮನುಷ್ಯ ಅದಕ್ಕ ತಿಂದಾನು ಅಂತ ಹೇಳಿ ಬುಳ್ಳಪ್ಪ ಅದಾವ ಕವಿತೆ ಕಡದ ಪುಣ್ಯಾತ್ಮರೇ.
ಹೌದು ಹೌದು. ಹಾ ಹಾ ಹೇಳಿ
ಹಿಂಗ ನಮ್ಮ ಹಿರಿಯರ ಅಂದಿನದ ಇಲ್ಲಿ ತನ ಮಾರ್ಗ ಹಾಡ್ಕೋತ ಬಂದಿರತ್ತರೆ.
ಹೇಳ್ಕೊತ ಬಂದಾರ.
ನಾವು ಈ ಮಾರ್ಗ ಹಾಡ್ಕೋತ ಹೊಂಟೀವಿ.
ಹೌದ್ರಿಪ್ಪ.
ಆಚೆಗೆ ಅಮೋಘ ಸಿದ್ದನ ಮೇಳದವ್ರು ಒಬ್ರು ಮಾರ್ಗ ಹಾಡ್ತಾರ, ಒಬ್ರು ಹಾಡಂಗಿಲ್ಲ.
ಹಾ ಹಾ
ಅವ್ರದೇನ್ ವಿಷಯ ಹಂಗ ನಡೆದವ ನಾಗೋಣ.
ಹೌದ್ ಹೌದ್ರಿಪ್ಪ.
ಇಲ್ಲಿ ಯಾಕಪ್ಪ ಅಂತ ಕೇಳಿದ್ರೆ ಸಿದ್ಧಾರ್ಥಿದಾಗ ಮಾತಿ ಹೆಂಗ ಬರ್ತ ನಾಗೋಣ ಅಂತ ಕೇಳಿದ್ರ ಒಂದ್ ಕಾಲಕ್ಕ ಹೆಂಗಾಯ್ತು ಪುಣ್ಯಾತ್ಮರೇ ಅಂತ ಕೇಳಿದ್ರ ಕೈಲಾಸದಾಗ ಕಳವಿ ನಾರಾಯಣಗೌಡ ಇರ್ತಕ್ಕಂಥವ ಶಿವನ ಸೇವೆ ಮಾಡ್ತಿದ್ದ.
ಹೆಂಗ ಹೆಂಗ್ರಿಪ್ಪ? ಹೆಂಗ್ರಿಪ್ಪ? ಹೌದ್ ಹೌದ್ರಿಪ್ಪ.
ಕೈಲಾಸದಾಗ ಕಳವಿ ನಾರಾಯಣಗೌಡ ಆದವ ಶಿವನ ಸೇವೆ ಮಾಡ್ತಿದ್ದ. ಶಿವನ ಸೇವೆ ಮಾಡುವಂತ ಸಮಯದಾಗ ಕಳವಿ ನಾರಾಯಣಗೌಡನ ಸಿರ್ಸೈಲಕ್ಕೆ ಹೋಗ್ಬರ್ಬೇಕು, ಸಿರ್ಸೈಲ ಮಲ್ಲಿಕಾರ್ಜುನನ ದರ್ಶನ ಪಡ್ಕೊಂಡು ಬರ್ಬೇಕಂತ ವಿಚಾರ ಮಾಡಿ ಅಲ್ಲೇ ಇದ್ದಿರ್ತಕ್ಕಂಥ ಬರ್ಮ ಕುಪ್ಪಲ್ಲ ಬರ್ಮ ದೇವರಿಗೆ ತಂದು ಸೇವಾ.
ಹೌದ್ ಹೌದ್ರಿಪ್ಪ. ಹಾ ಹಾ
ಸೇವಾಕ ನಿಂದಿರಿಸಿ ಹನ್ನೆರಡು ವರ್ಷ ಸಿರ್ಸೈಲಕ್ಕೆ ಹೋದ ಪುಣ್ಯಾತ್ಮರೇ ಕಳವಿ ನಾರಾಯಣಗೌಡ ಹೋಗ ಬರುವಷ್ಟರಲ್ಲಿ ಬರಮದೇವರು ಮಾಡುವಂತ ಸೇವಾ ಶಿವನಿಗೆ ಬಹಳ ಬೆಸ್ಟ್ ಅನ್ಸಿತ್ತು ನಾಗೋಣ.
ಹೌದ್ ಹೌದ. ಏನಾಗಿತ್ರಿಪ್ಪ? ಹೌದ್ ಹೌದ್ರಿಪ್ಪ.
ಬರಮದೇವರು ಮಾಡುವಂತ ಸೇವಾ ಶಿವನಿಗೆ ಬಹಳ ಬೆಸ್ಟ್ ಅನ್ಸಿತ್ತು. ಆ ಕಾಲಕ್ಕ ಶಿವ ಆಗಿರ್ತಕ್ಕಂಥವ ದ್ವಾರ ಪಾಲಕರಿಗೆ ಮೂರ್ ಮಾತು ಹೇಳ್ತಾನ.
ಆಹಾ. ಏನ್ ಹೇಳಿದ್ರಿಪ್ಪ?
ಈ ಬರಮದೇವರು ಮಾಡುವಂತ ಸೇವಾ ನನ್ನ ಮನಸ್ಸಿಗೆ ಬಹಳ ಬೆಸ್ಟ್ ಅನ್ಸ್ಯದ.
ಆಹಾ.
ಮುಂದೆ ಯಾರ ನನ್ನ ಸೇವಾ ಮಾಡ್ತೀನಿ ಅಂತ ಹೇಳಿ ಬರ್ತೀರಪ್ಪ ಅಂತ ಕೇಳಿದ್ರ ಅವ್ರಿಗೆ ಯಾರಿಗೂ ಒಳಗೆ ಬಿಡಬೇಡ್ರಿ, ಇದು ಕಾಯುವಂತ ಕೆಲಸ ನಿಮ್ಮದ ಅಂತ ಹೇಳಿ ಪರಮಾತ್ಮ ಆಗಿರ್ತಕ್ಕಂಥ ದ್ವಾರ ಪಾಲಕರಿಗೆ ಹೇಳದ ಪುಣ್ಯಾತ್ಮರಿ ದ್ವಾರ ಪಾಲಕರು ಯಾಕಾಗಲಕರಿ ಗುರುಗಳಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ. ಹೇಳಿ. ಹೌದೌದು.
ಅವಾಗ ಬರಮದೇವರ ಬರಮದೇವರಾಗಿರ್ತಕ್ಕಂಥ ಶಿವನ ಸೇವೆ ಮಾಡ್ತಿದ್ದ.
ಆಹಾ.
ಮುಂದ ಹನ್ನೆರಡು ವರ್ಷ ಆದ ಬಳಿಕ ಕಳವಿ ನಾರಾಯಣಗೌಡ ಕಾಶಿ ಕ್ಷೇತ್ರಕ್ಕೆ ಹೋಗಿ ಬಂದು ಹೊಳ್ಳಿ ಪರಮಾತ್ಮನ ಸೇವಾ ಮಾಡ್ಬೇಕು, ಶಿವನ ಸೇವಾ ಮಾಡ್ಬೇಕಂತ ಹೇಳಿ ಹೋಗಕ ತಯಾರಾತನ.
ಬಂದು ಆಹಾ.
ಅವಾಗ ದ್ವಾರ ಪಾಲಕರು ಬರಮ ದೇವರಿಗೆ ಮಾಡುವಂತ ಸೇವಾ ಶಿವನಿಗೆ ಬಹಳ ಬೆಸ್ಟ್ ಅನ್ಸ್ಯದ.
ಹೌದೌದು.
ಕಳವಿ ನಾರಾಯಣಗೌಡ ನೀವು ಒಳಗೆ ಹೋಗಬೇಡ ಅಂತ ಹೇಳದ ಬಳಕ ನಿಮ್ಮ ಭಗವಂತನು ನಿಮ್ಮದು ಶಿವನ ಸೇವಾ ನಾ ಮಾಡಕ ಬಂದಿಲ್ಲ, ಈ ಶಿವನ ಸೇವೆ ಮಾಡೋದು ನನ್ನ ಹರಕತ್ತಿಲ್ಲ.
ಆಹಾ. ಹೌದು.
ಶಿವನಿಗೆ ಒಂದು ಮೂರ್ ಮಾತು ಹೇಳೋದದ, ಮೂರ್ ಮಾತು ಹೇಳಿ ನನ್ನ ಊರಿಗೆ ನಾವು ವಾಪಸ್ ಹೋಗ್ತೀನಿ ಅಂತೇಳಿ ಕಳವಿ ನಾರಾಯಣಗೌಡ ದ್ವಾರ ಪಾಲಕರಿಗೆ ಹೇಳ್ದ ಪುಣ್ಯಾತ್ಮರೇ.
ಹೇಳಿ. ಹೌದೌದು.
ದ್ವಾರ ಪಾಲಕರಿಗೆ ಹೇಳಿದ ಬಳಕ ನಾಗೋಣ ಯಾಕಾಗಲಕ್ಕಂತ ತಿಳ್ಕೊಂಡು ಒಳಗ್ ಬಿಟ್ರು.
ಹೌದು.
ಹೋಗಿ ಶಿವನಿಗೆ ನಮಸ್ಕಾರ ಮಾಡಿ ಕಳವಿ ನಾರಾಯಣಗೌಡ ಒಂದು ಮೂರ್ ಮಾತು ಹೇಳ್ದ.
ಏನ್ ಹೇಳಿದ್ರಿಪ್ಪ?
ಏನಂತ ಹೇಳ್ತಾನ ನಾಗೊಂಡ ಅಂತ ಕೇಳಿದ್ರ, ಮುಂಜಾನೆ ಎದ್ದಿ ಮನೆ ಮುಂದ ಒಟ್ಟಿದ ಕುಳವಾನ್ ಇರಬಾರ್ದು, ಒಣಗಿದ ಗಿಡ ಮನೆ ಮುಂದೆ ಇರಬಾರ್ದು, ಪುಟ್ಟ ಬಂಜಿಕೆಯಲ್ಲೇ ನಿತ್ಯ ನೀ ಮುಟ್ಟಿಸಿ ಸೇವಾ ಮಾಡಿಸ್ಕೋಬಾರ್ದು ಅಂತ ಹೇಳಿ ಯಾರು ಹೇಳಿದ್ರು?
ಏನ್ರಿಪ್ಪ? ಆಹಾ. ಹೌದ್ ಹೌದು. ಹೇಳಿ. ನಾರಾಯಣಗೌಡ.
ಕಳವಿ ನಾರಾಯಣಗೌಡ ಶಿವನಿಗೆ ಹೇಳ್ದ ಪುಣ್ಯಾತ್ಮರೇ ಶಿವ ಆಗಿರ್ತಕ್ಕಂಥವ ಬರಮದೇವರು ಇವತ್ತು ಹುಟ್ಟ ಬಂಜಿ ಅದನಪ್ಪ ಅಂತ ಕೇಳಿದ್ರ, ಕಳವಿ ನಾರಾಯಣಗೌಡ ಹೇಳುವಂತ ಮಾತು ಕರೆಕ್ಟ್ ಇದ್ದಿರ್ಬೇಕಂತ ತಿಳ್ಕೊಂಡ ಆಗಿನಾಗೆ ಬರಮದೇವರಿಗೆ ಸೇವಾ ಬಿಡಿಸಿ ಮನೆಗೆ ಹಚ್ಕೊಡ್ದ.
ಆಹಾ. ಹೌದ್ ಹೌದು.
ಅವಾಗ ಕಳವಿ ನಾರಾಯಣಗೌಡ ಸೇವಕ ನಿಂತ.
ಹೌದ್ರಿಪ್ಪ.
ಅವಾಗ ಕಣ್ಣೀರು ಸುರ್ಸ್ಕೊತ ಅಳ್ಕೋತ ಬರಮದೇವರಾಗಿರ್ತಕ್ಕಂಥ ಚಂದನಗಿರಿಗೆ ಅರಮನೆಗೆ ಬಂದು ಸೂರಾಮದೇವಿ ಮುಂದೆ ಮನೆ ಸೂರಾಮದೇವಿ ಮುಂದೆ ಬಂದು ಕಣ್ಣೀರು ಸುರ್ಸ್ಕೋತ ಹೇಳ್ತಾನ, ನಿನ್ನ ಅಣ್ಣ ಆಗಿರ್ತಕ್ಕಂಥ ಕಳವಿ ನಾರಾಯಣಗೌಡ ಕಾಶಿಗೆ ಹೋಗುವಂತ ಸಮಯದಾಗ ನನಗ ಶಿವನ ಸೇವಾಕ ನಿಂದ್ರಿಸಿದ.
ಏನ್ ಹೇಳ್ರಿಪ್ಪ?
ಈಗ ಹೊಳೆ ಬಂದ ನನ್ನ ಶಿವನ ಸೇವೆ ಮಾಡೋದು ಬಿಡಿಸ್ಬೇಕಂತ ತಿಳ್ಕೊಂಡು ನನಗೆ ಬಂಜಿ ಎತ್ತಿ ನಿಂದೆದ ಮಾತಾಡಂತ ತಿಳ್ಕೊಂಡು ಸೂರಾಮದೇವಿ ಮುಂದೆ ಕಣ್ಣೀರು ಹೈಕೋತಿ ಹೇಳದ ಬಳಕ ಪುಣ್ಯಾತ್ಮರೇ ಸೂರಾಮದೇವಿ ಆಗಿರ್ತಕ್ಕಂಥ ನನ್ನ ಅಣ್ಣ ಆಗಿರ್ತಕ್ಕಂಥ ಯಾವಾಗ ಹಿಂಗ ಅಂದನಪ್ಪ ಅಂತ ಕೇಳಿದ್ರ, ಇವತ್ತು ಶಿವನ ಸೇವೆ ಮಾಡಿ ನಾವು ವರ ಸಂತಾನ ಪಡ್ಕೊಂಡ್ ಬರ್ಬೇಕಂತ ತಿಳ್ಕೊಂಡು ಆಗಿಂದಾಗೆ ಕಂಚಿನ ಆರತಿ ತಗೊಂಡು ತುಪ್ಪದ ದೀಪ ಹಚ್ಚಿ ಕಂಚಿನ ಆರತಿ ತಗೊಂಡು ತುಪ್ಪದ ದೀಪ ಹಚ್ಚಿ ಕೈಲಾಸಕ್ಕೆ ಹೋಗಿ ಶಿವನ ಮನೆಗೆ ಹೋಗಿ ಶಿವನಿಗೆ ಬೆಳಗ್ಗೆ ಕೇಳ್ತಾಳ.
ಆಹಾ. ಆಹಾ. ಹೌದ್ ಹೌದು. ಆಹಾ. ಹೌದ್ ಹೌದ್ರಿಪ್ಪ.
ಕಂಚಿನ ಆರತಿಲಿ ಶಿವನಿಗೆ ಬೆಳಗ್ಗೆ ಏನ್ ಕೇಳ್ತಾಳಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ತಾರ್ರಿಪ್ಪ?
ಯಪ್ಪ ಭಗವಂತ, ಸೃಷ್ಟಿಯಾಗುವಂತ ಪರಮಾತ್ಮ ನೀನು ಇದ್ದಿದ ಕರೆ ಆಗಿತ್ತಪ್ಪ ಅಂತ ಕೇಳಿದ್ರ, ಮುಂಜಾನೆ ಹುಟ್ಟಿ ಚಂಜಿಗೆ ಸಾಯ್ಲಿ, ಚಂಜಿಗೆ ಹುಟ್ಟಿ ಮುಂಜಾನೆ ಸಾಯ್ಲಿ, ನನ್ನ ಹೊಟ್ಟಿಲೆ ಬಂಜಿ ಅಳುವಂತ ಶಬ್ದ ಅಳಿಸ್ಲಿ ಭಗವಂತ ಅಂತ ಹೇಳಿ ಸೂರಾಮದೇವಿ ಆಗಿರ್ತಕ್ಕಂಥ ಕಣ್ಣೀರು ಸುರಿಸ್ಕೋತ ಶಿವನ ಪಾದಕ್ಕೆ ನಮಸ್ಕಾರ ಮಾಡಿದ ಬಳಕ ಶಿವ ಆಗಿರ್ತಕ್ಕಂಥ ಕನಿಕರ ಬಿಟ್ಟು ತನ್ನ ಹಣಿ ಬೆವರಿನ ತನ್ನ ಹಣಿ ಮೇಲೆ ಇದ್ದಿರ್ತಕ್ಕಂಥ ಬೆವರು ಹನಿ ತಗೊಂಡು ಸೂರಾಮದೇವಿ ಉಡ್ಯಾಗ ನಿಟ್ಟು ನೀಡದ ಪುಣ್ಯಾತ್ಮರೆ.
ಹೌದು ಹೌದು. ಆಹಾ. ಹೇಳಿ. ಆಹಾ. ಹೌದು.
ಆ ಬೆವರಿನ ಹನಿದಿಂದ ಮುಂದ ಬೀರಣ ದೇವರ ಆಗಿ ಹುಟ್ಟಿ ಬಂದ.
ಆಹಾ. ಹೌದು ಹೌದ್ರಿಪ್ಪ.
ಮುಂದ ಬೀರಣ ದೇವರ ಆಗಿ ಹುಟ್ಟು ಬರೋಕ್ಕಿಂತ ಮೊದಲು ಸೂರಾಮದೇವಿ ಆಗಿರ್ತಕ್ಕಂಥಕ್ಕಿ ಹೊಟ್ಟೆಲಿದ್ದುಂಡಾಗೊಂಡು ಹೊಟ್ಟೆಲಿದ್ದಿರ್ತಕ್ಕಂಥ ವಿಷಯ ಯಾರಿಗೆ ಹೇಳೋದಪ್ಪ ಅಂತ ಕೇಳಿದ್ರ, ಚಂದಾನಗಿರಿಯಾಗ ಬಳಗಾರ ಬಾಬಣ ಬಂದಿದ್ದ.
ಹೌದು. ಯಾರಿಗಪ್ಪ?
ಚಂದಾನಗಿರಿಯಾಗ ಬಂದಿರ್ತಕ್ಕಂಥ ಬಳಗಾರ ಬಾಬಣ ಹೇಳ್ತಾಳ, ನಾ ಸೂರಮದೇವಿ ಕಳಿವಿ ನಾರಾಯಣಗೌಡನ ತಂಗಿನ ಇದ್ದಿರಪ್ಪ ಅಂತ ಕೇಳಿದ್ರ, ನನ್ನ ತಂಗಿನ ಇದ್ದಿರಪ್ಪ ಅಂತ ಕೇಳಿದ್ರ ಅಣ್ಣಗೋದು ಸುದ್ದಿ ಮುಟ್ಟಿಸು, ನಾವು ಮೂರ್ ತಿಂಗಳು ಹೊಟ್ಟಿದ್ದೀನಿ, ನನಗ ತವರ ಮನಿ ಬುತ್ತಿ ಉಳ್ಬೇಕಂತೇಳಿ ಆಸೆ ಆಗ್ಯದ.
ಏ ಹೇಳ್ತಾರ್ರಿಪ್ಪ. ಆಹಾ. ಹೌದು ಹೌದು.
ತವರ ಮನೆಯಿಂದ ಬುತ್ತಿ ಕೊಟ್ಟಸ್ಬಿಟ್ಟಂತೇಳಿ ಕಳವಿ ನಾರಾಯಣಗೌಡ ಹೋಗಿ ಹೇಳ ಬಳಗಾರ ಬಾಬಣ್ಣ ಅಂತೇಳಿ ಸೂರಮದೇವಿ ಹೇಳಿದ್ರು ಪುಣ್ಯಾತ್ಮರೇ.
ಹೌದು ಹೌದು.
ಯಾಕಾಗಲಕ್ಕ ತಾಯಿ ಅಂತ ತಿಳ್ಕೊಂಡು ಬಳಗಾರ ಬಾಬಣ್ಣ ಆಗಿರ್ತಕ್ಕಂಥ ಹೋಗಿ ನಗರಿ ಪಟ್ಟಣದ ನಾರಾಯಣಗೌಡಗ ನಗರಿ ಪಟ್ಟಣದ ನಾರಾಯಣಗೌಡ ಹೋಗಿ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ನಿನ್ನ ತಂಗಿ ಆಗಿರ್ತಕ್ಕಂಥಕ್ಕೆ ಸೂರಾಮದೇವಿ ಚಂದಾನಗಿರಿಯಾಗ ಮೂರ್ ತಿಂಗಳು ಹೊಟ್ಟೆದಾಳತ್ತ, ಆಕೆಗೆ ತವರ ಮನಿ ಮ್ಯಾಗ ಊಟ ಮಾಡ್ಬೇಕು, ತವರ ಮನಿ ಬುತ್ತಿ ಉಡ್ಬೇಕಂತ ಆಸೆ ಆಗ್ಯದ, ತವರ ಮನಿಯಿಂದ ಬುತ್ತಿ ಒಯ್ದು ಕೊಟ್ಟ ಮಾತು ಹೇಳಿದ ಬಳಕ ಕಳವಿ ನಾರಾಯಣಗೌಡ ಆಗಿಂದಾಗೆ ವಿಚಾರ ಮಾಡಿ ಏನ್ ವಿಚಾರ ಮಾಡ್ತಾರಪ್ಪ ಅಂತ ಕೇಳಿದ್ರ, ಮುಂದೊಂದು ಕಾಲಕ್ಕ ಗಂಡು ಹುಟ್ಟಿದ್ರ ಹೆಣ್ಣಿಗೆ ಮೂಲ, ಹೆಣ್ಣು ಹುಟ್ಟಪ್ಪ ಅಂತ ಕೇಳಿದ್ರ ಗಂಡಿಗೆ ಮೂಲ.
ಆಹಾ. ಏ ಹೇಳ್ತಾರ್ರಿಪ್ಪ. ಆಹಾ. ಹೌದು ಹೌದು. ಏನ್ರಿಪ್ಪ? ಹೌದು ಹೌದು.
ಇದೇ ಒಂದು ಒಳ್ಳೆ ಪ್ರಸಂಗದಂತೆ ತಿಳ್ಕೊಂಡು ತವರ ಮನೆಯಿಂದ ಒಯ್ಯುವಂತ ಬುತ್ತಿಯಾಗ ಅನ್ನದಾಗ ವಿಷ ಕಲಸ್ಕೊಟ್ಟ ಪುಣ್ಯಾತ್ಮರಿ.
ಹೌದ್ರಿಪ್ಪ ಹೌದು.
ತವರ ಮನೆಯಿಂದ ಒಯ್ಯುವಂತ ಬುತ್ತಿಯಾಗ ಅನ್ನದಾಗ ವಿಷ ಕಲಸದ.
ಆಹಾ.
ವಿಷ ಕಲಸಿ ಚಂದನಗಿರಿಗೆ ಹೋಗಿ ಸೂರಾಮದೇವಿ ಮನೆ ಮುಂದೆ ಒಯ್ದು ಬುತ್ತಿ ಇಳಿಸ್ದ. ಬುತ್ತಿ ಇಳಿಸಿ ತಂಗಿಗೆ ಹೋಗಿ, ತಂಗಿ ತವರ ಮನೆ ಬುತ್ತಿ ನೀ ಬಯಸಿದಂತ ತವರ ಮನೆ ಬುತ್ತಿ ನಾ ತಂದಿನಪ್ಪ ಅಂತ ಕೇಳಿದ್ರ, ಇವತ್ತು ನೀವು ಹೊಟ್ಟೆ ತುಂಬ ಊಟ ಮಾಡೋ ತಂಗಿ ಕಳವಿ ನಾರಾಯಣಗೌಡ ಹೇಳ್ದ ಪುಣ್ಯಾತ್ಮ.
ಹೋಗಿ ಹೌದು.
ಕಳವಿ ನಾರಾಯಣಗೌಡ ಒಳಗ್ ಕರೆದ ಸೂರಾಮದೇವಿ, ಇಲ್ಲ ತಂಗಿ, ನನಗೆ ಇಲ್ಲಿ ಕುಂದ್ರಕ ಟೈಮ್ ಇಲ್ಲ, ನಾನು ತ್ರಿಲೋಕ ಸಂಚಾರ ಮಾಡ್ಬೇಕಾಗ್ಯದ ಅಂತ ಹೇಳಿ ಹೊಳ್ಳಿ ನಗರಿ ಪಟ್ಟಣಕ್ಕ ಕಳವಿ ನಾರಾಯಣಗೌಡ ವಾಪಸ್ ಹೋದ ಪುಣ್ಯಾತ್ಮರಿ.
ಹೌದು ಹೌದು. ಹೇಳಿ
ವಾಪಸ್ ಹೋಗುವಂತ ಸಮಯದಾಗ ತವರ ಮನೆಯಿಂದ ತಂದಿರ್ತಕ್ಕಂಥ ಬುತ್ತಿ ಸೂರಾಮದೇವಿ ಉಳ್ಬೇಕಂತ ಆಸೆ ಇಟ್ಕೊಂಡು ಹೋಗಿ ಬಿತ್ತಿ ಬಿಚ್ಚುಕೋತ ಪುಣ್ಯಾತ್ಮರೇ.
ಹೇಳಿದ್ರಿಪ್ಪ. ಹೌದೌದು.
ನನ್ನಪ್ಪ ಲಿಂಗ ಬೀರದೇವರ ತಾಯಿ ಹೊಟ್ಟೆಯಾಗ ಸ್ವಪ್ನದಾಗ ಒಂದು ಮಾತು ಹೇಳ್ದ.
ಏನ್ ಹೇಳ್ದ್ರಿಪ್ಪ?
ತಾಯಿ ಸೂರಮದೇವಿ ತವರ ಮನೆಯಿಂದ ಕಳವಿ ನಾರಾಯಣಗಳಾಗಿರ್ತಕ್ಕಂಥ ಬಸ್ ಬಸರಾಗಿರ್ತಕ್ಕಂಥ ಬುದ್ಧಿ ತಂದಾರಪ್ಪ ಅಂತ ಕೇಳಿದ್ರ, ಆಸೆ ತೊಟ್ಟಿ ಆಕೆ ಪಟ್ಟಿ ನೀವು ಉಳುಕ್ ಹೋಗಬೇಡ.
ಆಹಾ. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಆ ಬುದ್ಧಿ ನೀವು ಉಳ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಉಂಡೆದ್ರ ನಾಳಿನ ದಿನ ನನಗ ನಿನಗ ಅಗಲುವಂತ ಪ್ರಸಂಗ ಬರ್ತ, ನಿನ್ನ ಅಣ್ಣ ಆಗಿರ್ತಕ್ಕಂಥ ವಿಷ ಕೊಟ್ಟ ಹಚ್ಬಿಟ್ಟನ ತಾಯಿ ಅಂತ ಹೇಳಿದ ಬಳಕ ಇದು ಜೇರ್ಕರ್ತ ನಾವು ಮಾತಾಡ್ತಕ್ಕಂಥ ಮಾತ ಕರೆನೆ ಆಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ, ನಿನ್ನ ಮನ್ಯಾಗ ಹೊಟ್ಟಲಿದ್ದಿರ್ತಕ್ಕಂಥ ಇರ್ತಕ್ಕಂಥ ಬೆಕ್ಕದಲ್ಲ, ಆ ಬೆಕ್ಕಿಗೆ ನೀವು ಎರಡು ತುತ್ತು ಹಾಕಿ ನೋಡು, ಆ ಬೆಕ್ಕ ಕಂದಲ್ ಹಾಕೊಲಿಕ್ಕಂದ್ರ ಊಟ ಮಾಡೋ ತಾಯಿ ಅಂತ ಹೇಳಿ ವೀರಣ್ಣ ದೇವರಾಗಿರ್ತಕ್ಕಂಥ ತಾಯಿ ಹೊಟ್ಟೆಯಾಗಿದ್ದಾಗೆ ಸೂರಮದೇವಿಗೆ ಮಾತು ಹೇಳ್ದ ಪುಣ್ಯಾತ್ಮರೇ.
ಆಹಾ. ಹೌದು ಹೌದು. ಆಹಾ. ಹೌದು. ಹೇಳಿ. ಹೌದು ಹೌದು.
ಅವಾಗ ಸೂರಮದೇವಿ ಎರಡು ತುತ್ತ ಅವ್ರ ಮನ್ಯಾಗಿದ್ದಿರ್ತಕ್ಕಂಥ ಬೆಕ್ಕಿಗೆ ಹೋಗೋದು ನೋಡಿದ್ರು.
ಹೌದು.
ಬೆಕ್ಕ ತಿಂದಿದ ಐದು ನಿಮಿಷನ್ಯಾಗ ಕಂದಲ್ ಹೈಕೋತ ನಾಗೋಣ.
ಹೌದು ಹೌದ್ರಿಪ್ಪ ಹೌದು.
ಅವಾಗ ಸೂರಮದೇವಿ ಆಗಿರ್ತಕ್ಕಂಥ ಏನ್ ವಿಚಾರ ಮಾಡೋಲ್ಲ, ನನ್ನ ಆಗಿರ್ತಕ್ಕಂಥ ಹಿಂಗ್ಯಾಕ್ ಮಾಡ್ಯಾನಂತ ತಿಳ್ಕೊಂಡು ಮನದಾಗೆ ಕೊರಗಿ ಆ ಬುತ್ತಿ ಊಟ ಮಾಡ್ಲಿಲ್ಲ, ಒಯ್ದು ತಿಪ್ಪ್ಯಾಗ ಹೋಗೋದು.
ಆಹಾ. ಹೌದು.
ತಿಪ್ಪ್ಯಾಗ ಹೋಗಟ್ಟ ಮುಂದೆ ಯಥಾ ಪ್ರಕಾರ ಅವ್ರ ಜೀವನ ಪ್ರತಿನಿತ್ಯ ಸಾಗಿ ಹೋಯ್ತು ನಾಗೋಣ.
ಹೌದು ಹೌದು.
ಮುಂದೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ಬಡತನ ಆಗುವಂತ ಸಮಯದಾಗ ಕಳವಿ ನಾರಾಯಣಗೌಡಾಗಿರ್ತಕ್ಕಂಥ ಸೂಲಗಿತ್ತಿ ಸುಬ್ಬವ್ಗ ಮತ್ತು ನಡ ಇಡೀ ನಾಗವ್ಗ ಹಚ್ಕೊಡ್ತಾನ.
ಆಹಾ. ಹೌದು ಹೌದ್ರಿಪ್ಪ.
ಸೂಲಗಿತ್ತಿ ಸುಬ್ಬವ್ಗ ನಡ ಇಡೀ ನಾಗವ್ಗ ಏನ್ ಮಾತು ಹೇಳ್ತಾರಪ್ಪ ಅಂತ ಕೇಳಿದ್ರ, ನನ್ನ ಬಲ್ಲಿರ್ತಕ್ಕಂಥ ಉಕ್ಕಿನ ಉಗುರುಗಳು ನೀವು ತಗೊಂಡು ಬರ್ರಿ, ಮುಂದೆ ರುಂಡ ಬತ್ತಂದ್ರ ರುಂಡ ಕತ್ತಸ್ರಿ, ಕಾಲು ಬತ್ತಂದ್ರ ಕಾಲು ಕತ್ತಸ್ರಿ, ಹೆಣ್ಣು ಹುಡುತಂದ್ರ ಗಂಡಿಗೆ ಮೂಲ ಆತ, ಗಂಡು ಹುಡುತಂದ್ರ ಹೆಣ್ಣಿಗೆ ಮೂಲ ಆತ ಅಂತ ಕಳವಿ ನಾರಾಯಣಗೌಡ ಹೇಳದ ಪುಣ್ಯಾತ್ಮರೇ.
ಏನ್ ಹೇಳ್ತಾರ್ರಿಪ್ಪ? ಆಹಾ. ಆಹಾ. ಹೌದು.
ಯಾಕಾಗಲಕತ್ತ ತಿಳ್ಕೊಂಡು ನಗರಿ ಪಟ್ಟಣದ ಗೌಡರ ಮಾತು ಕೇಳಿ ಚಂದನಗಿರಿಗೆ ಬಂದು ಸೂರಮದೇವಿ ಬಡತನ ಮಾಡುವಂತ ಸಮಯದಾಗ ನನ್ನಪ್ಪ ಲಿಂಗ ಬೀರದೇವ್ರದು ಮುಂದೆ ಕಾಲು ಬತ್ತಂದ್ರ ಕಾಲು ಕತ್ತರಿಸ್ಬೇಕು, ರುಂಡ ಬತ್ತಂದ್ರ ರುಂಡ ಕತ್ತರಿಸ್ಬೇಕಂತ ಹೇಳಿ ಸೂರ್ಯಗಿತ್ತಿ ಸುಬ್ಬವ್ವ ಮತ್ತ ನಡ ಇಡೀ ನಾಗವ್ವ ತಯಾರಾಗುತ್ತ ಪುಣ್ಯಾತ್ಮರೇ.
ಕೇಳಿ ಆಹಾ. ಹೇಳಿ
ಅವಾಗ ಅವತಾರ ಪುರುಷ ನನ್ನಪ್ಪ ಲಿಂಗ ಬೀರದೇವ್ರ ತಾಯಿ ಹೊಟ್ಟೆದ ಹೊರಗೆ ಬರುವಂತ ಸಮಯದಾಗ ಸೂಲಗಿತ್ತಿ ಸುಬ್ಬವನ ಬಾಯಿ ಮ್ಯಾಗ ಹೋದ ಬಾಯನ ಹಲ ಮುರಿತು, ನಡ ಇಡೀ ನಾಗವ್ವ ಟೊಂಕದ ಮ್ಯಾಗ ಹೋದ ಟೊಂಕ ಮುರಿತು.
ಏನ್ರಿಪ್ಪ? ಹೌದು ಹೌದ್ರಿಪ್ಪ ಹೌದು.
ಹೊಳ್ಳಿ ಕಳವಿ ನಾರಾಯಣಗೌಡನ ಹೋಗಿ ಹೇಳ್ತಾರ, ನಿನ್ನ ತಂಗಿ ಮಗ ಸಾಮಾನ್ಯವಾಗಿರ್ತಕ್ಕಂಥ ಮಗ ಅಲ್ಲ, ಅವ ಏನೋ ಪವಾಡ ಪುರುಷ, ದೇವಿ ಪುರುಷ, ಸಿದ್ಧಿ ಪುರುಷನೇ ಅದನ, ಅವನಿಗೆ ಸಾಯಿಸ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ನಮ್ಮ ಕೈಲಿ ಸಾಧ್ಯ ಇಲ್ಲ ಅಂತ ಹೇಳಿ ಹೋಗಿ ಹೇಳಿದ ಬಳಿಕ ಪುಣ್ಯಾತ್ಮರೇ.
ಆಹಾ. ಆಹಾ. ಹೇಳಿ
ಅವಾಗ ಕಳವಿ ನಾರಾಯಣಗೌಡ ಏನ್ ವಿಚಾರ ಮಾಡಿದ ನಾಗೋಣ, ಯಾವ ಕಾಲಕ್ಕೆ ಆಳ ಮಾಡಿದ್ದು ಹಾಳ, ಮಗ ಮಾಡಿದ್ದು ಮತ್ತೆ ನಾನೇ ಮಾಡಿದ್ದು ಉತ್ತಮ ಅಂತ ತಿಳ್ಕೊಂಡು ಬುಡುಬುಡಿಕೆ ವೇಷ ಹಾಕಿ ಚಂದನಗಿರಿಗೆ ಹೋಗಿ ಸೂರಮದೇವಿ ಮನೆ ಮುಂದೆ ನಿಂತು ಸ್ವಂತ ತಂಗಿಗೆ ಹೋಗಿ ಒಂದು ಮಾತು ಹೇಳ್ತಾನ.
ಏನ್ ಮಾಡಿದ್ರಿಪ್ಪ? ಆಹಾ. ಏನ್ ಹೇಳ್ರಿಪ್ಪ?
ತಾಯಿ ನಿನ್ನ ಮಗ ಹುಟ್ಟಿದ್ದು ಊರಿಗೆ ಕೇಳ್ದ, ಕೇರಿಗೆ ಕೇಳ್ದ, ಬಂಧು ಬಳಗ ಕೇಳ್ದ, ಕ್ಯಾಸ ಸ್ವಾದರ ಮಾವುಗ ಕೇಳ್ದ, ನಿನ್ನ ಮಗನಿಗೆ ಒಯ್ದು ಆರ್ಯನ ಬಿಡ್ಬೇಕಂತ ಮಾತು ಹೇಳದ ಬಳಕ ನನ್ನ ಅಣ್ಣಗೆ ಕೇಳಿತ್ತಪ್ಪ ಅಂತ ಕೇಳಿದ್ರೆ ಇಂಥ ಮಗ ನನಗೆ ಬೇಡ, ಆ ಭಗವಂತನ ಹೊರಕಡ ನನ್ನ ಮೇಲೆ ಇತ್ತಪ್ಪ ಅಂತ ಕೇಳಿದ್ರೆ ಇಂಥ ಮಕ್ಕಳಿಗೆ ಹತ್ತು ಹಿಡಿತೀನಿ ಅಂತ ತಿಳ್ಕೊಂಡು ಆ ಆ ಕಳಿವಿ ನಾರಾಯಣಗೌಡನ ಮಾತು ಕೇಳಿ, ಜ್ಯೋತಿಷ್ಯನ ಮಾತು ಕೇಳಿ ಮುಂದೆ ಸೂರಮ್ಮದೇವಿ ಹೆಂಗ ಆರ್ಯಣ ಹಂಚ್ಕೊಡ್ತಾಳ ಅಂತಕ್ಕಂಥ ಇನ್ನೂ ಒಂದು ಸಂದ ಚಾನ್ಸ್ ಇತ್ತಂದ್ರೆ ಹೇಳ ಪುಣ್ಯಾತ್ಮರೇ.
ಆಹಾ. ಹೌದು ಹೌದ್ರಿಪ್ಪ. ಆಹಾ. ಹೌದು ಹೌದು. ಆಹಾ. ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಊಟದಾಗ ಉಪ್ಪಿನಕಾಯಿ ಇದ್ದಂಗ ನಾಕ್ ನಾಲ್ಕು ಮಾತು ಬಹಳ ಶಾರ್ಟ್ಕಟ್ ಆಗಿರ್ಬೇಕು.
ಹೌದು.
ಇರ್ಲಿ ಪುಣ್ಯಾತ್ಮರಲ್ಲಿ, ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ, ಹಾಡೋರ ಪತ್ತೆ ಕೇಳಿದ್ರ ಮಕ್ಕಳಿದ್ದಂಗ.
ಆಹಾ.
ಹಾಗಾಗಿ ನಮಗ ಅವ್ರಿಗೆ ಸ್ವಲ್ಪ ಏನೋ ಒಂದು ಹೊಂದಾಣಿಕೆ ಆಗಲಿಲ್ಲ ನಾಗೋಣ.
ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ನಾವು ಮಾಡ್ಬೇಕಂತ ಹೇಳಿ ಮಾಡಲ್ಲ, ಕೆಲವೊಂದು ಕೆಟ್ಟಗಳಿಗೆ ಬರ್ತಾವ ನೋಡು.
ಹೌದು ಹೌದು.
ನಾ ಸರ್ಜೋಡಿ ಕಲಾವಂತರಿಗೆ ಒಂದು ಪ್ರಶ್ನೆ ಕೇಳಿದ್ದ.
ಆಹಾ. ಏನ್ ಕೇಳಿರಿಪ್ಪ?
ಏನಂತ ಪ್ರಶ್ನೆ ಕೇಳಿದಪ್ಪ ಅಂತ ಕೇಳಿದ್ರ ಅವ್ರು ಕೇಳಿದ್ರು ನನಗೆ ಏನಂತ ಕೇಳಿದ್ರು, ಶೀಲವಂತಿ ಲಾಯವ ಯಾಕೆ ಬಂದಳು, ಎದರ ಸಲ್ಯಾಕ ಬಂದಳು ಅಂತಕ್ಕಂಥದ್ದು ನನಗೆ ಕೇಳ್ಯಾರ. ಅವ್ರ ತಾಯಿ ತಂದೆ ಹೆಸರು ಏನಂತ ಕೇಳ್ಯಾರ ನೋಡು.
ಆಹಾ.
ಅದ್ರ ಸಲ್ಯಾಕ ನಾ ಶೀಲವಂತಿ ಲಾಯವನ ತಾಯಿ ತಂದೆ ಶಿವ ಶಿವನ ಮಗಳು ಲಾಯವದಳ, ಆಕಿ ಮಾಳಪ್ಪ ಒಯ್ಬೇಕಂತ ಶಿರಡೋಣ ಮಠಕ್ಕೆ ಬಂದಾಕದಳ, ಆಕಿ ಒಯ್ಲಾರ್ದ ಆಲಾರ ಸಲಕಿ ಇಲ್ಲೇ ಕಂಚಿ ಕಳ್ದಳ ಭೂಲೋಕದಾಗ ಅಂತ ನಾ ಮಾತು ಹೇಳಿದ್ದ.
ಹೌದು. ಹೇಳಿರಿಪ್ಪ.
ಇದು ಎದ್ರ ಸಲ ಕೇಳಿದಪ್ಪ ಅಂತ ಕೇಳಿದ್ರೆ ನಮ್ಮ ಹುಲಿಜಂತಿ ಅಳೆಯ ಮೈಮಾಂತಕ ಮಾಳಿಂಗರಾಯ ಹಾಲ ಮತ್ತ ಪುರಾಣ ಅಂತಕ್ಕಂಥ ಪುರಾಣ ಬರ್ದಾನ.
ಹೌದು.
ಆ ಪುರಾಣದಾಗ ಎಷ್ಟೋ ಮಂದಿ ಓದಿಬಿಟ್ಟ.
ಹೌದು ಹೌದ್ರಿಪ್ಪ.
ಹಿಂಗ ಹೇಳ್ಬಳಕ ನಾವೊಂದು ಮಾತು ಕೇಳಿದವ್ರಿಗೆ, ನಿಮಗೆಲ್ಲ ಅಮೋಘ ಸಿದ್ಧ ಮುತ್ಯಾನ ಸಂಗಟ ವಾಡಿಗಾಡ ಭೂತಾಳ ಸಿದ್ಧ ಬಂದ ನೋಡು.
ಏನ್ ಕೇಳಿರಿಪ್ಪ? ಆಹಾ. ಹಾ.
ಆ ಭೂತಾಳ ಸಿದ್ಧನ ತಾಯಿ ತಂದೆ ಯಾರು, ಯಾಕೆ ಬಂದಾನ, ಎದರ ಸಲಕ ಬಂದಾನ ಅಂತ ಕೇಳಿದ ಬಳಕ ಅವ್ರು ಹೇಳಿದ್ರವ್ರು, ರಾಣಿ ಮತ್ತ ರಕ್ಷಕ ಅಂತಕ್ಕಂಥ ತಂದೆ ತಾಯಿ ಅದರ, ಅವ ಇವನು ಸೇವಾ ಮಾಡ್ಬೇಕಂತ ಬಂದನಂತ ಹೇಳ್ತಾರ ನೋಡು.
ಆಹಾ. ಏನ್ ಹೇಳಿದ್ರಿಪ್ಪ? ಹೌದು. ಹೌದೌದು.
ಇಲ್ಲಿ ಕೂಡಿರ್ತಕ್ಕಂಥ ದೈವರ ಕೈ ತೀರ್ಪು ಕೊಡ್ತೀನಿ ನಾಗಳನ್ನ.
ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಹಾಡೋರ್ ಬಾಯಿ ತೆಳಗಿದ್ರು ಕೂತು ಕೇಳೋರ್ ಕಿವಿ ಮ್ಯಾಗದವ್ ನಾಗೋಣ.
ಆಹಾ. ಹೌದು ಹೌದ್ರಿಪ್ಪ.
ಇಲ್ಲಿ ದೈವದವ್ರು ವಿಚಾರ ಮಾಡ್ಬೇಕಾಗ್ಯದ.
ಆಹಾ.
ಭೂತಾಳ ಸಿದ್ಧ ಅಂತಕ್ಕಂಥ ಒಂದು ಸಿದ್ಧ ಪರಂಪರೆದಾಗ ಬರ್ತಾನ.
ಹೌದು ಹೌದ್ರಿಪ್ಪ.
ಏನ್ ಮಾಡ್ತಾನ?
ಸಿದ್ಧ ಪರಂಪರೆ.
ಅಮೋಘ ಸಿದ್ಧ ಅನ್ನುವಂತ ಒಬ್ಬ ಸಿದ್ಧ ಪರಂಪರೆ ಬರ್ತಾನ. ಅಮೋಘ ಸಿದ್ಧನ ಹೊಟ್ಟಿಲ್ಲ ಅವತಾರ ಅವನ ಸಿದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧ ಆಚಾರ್ಯಗಳು ಸೋಮನ ಮುತ್ಯ.
ಕಂಡು ಹೊಂಟಿ ಕಾಲು ಮತ್ತೆ.
ಹಿಂಗ ಸಿದ್ಧರು ಹೊಟ್ಟಿಲಿ ಸಿದ್ಧರು ಹುಟ್ಟಿ ಬಂದ್ರು. ಇಲ್ಲಿ ಮುದ್ದಾಯಿ ಮುದ್ದುಗೊಂಡ್ರ ಹೊಟ್ಟಿಲಿ ಆದಿಗೊಂಡು ಹುಟ್ಟು ಬಂದ ಆದಿಗೊಂಡಾಗ ಆರು ಮಂದಿ ಮಕ್ಕಳು, ಅಲ್ಲಿ ಗೊಂಡ ಸಂಪ್ರದಾಯ ಬಂತು.
ಆಹಾ. ಹೌದಾ?
ಅವರಿಗೆ ಗುರು ಜಗತ್ ಗುರು ರೇವಣ ಸಿದ್ಧ ಆದ. ಮುಂದೆ ಏಳು ತಲೆಗೆ ಗುರು ಬಂದು ಸೊನ್ನಾರ ಸಿದ್ಧ ಆದ. ಅಲ್ಲಿ ರಾಯರ ಪ್ರಸಂಗ ಬಂತು.
ಹೌದು ಹೌದ್ರಿಪ್ಪ.
ನಾ ಏನು ನಿಮಗೆ ಹೇಳ್ತೀನಿ, ಭೂತಾಳ ಸಿದ್ಧ ಅನ್ನುವಂತ ಸಿದ್ಧ ಪರಂಪರೆದಾಗ ಬರ್ತಾನ.
ಆಹಾ. ಆಹಾ.
ಅವನಿಗೆ ವೈದ್ಯ ಅವ್ರ ತಾಯಿ ತಂದೆ ರಾಣಿ ಮತ್ತು ರಕ್ಷಕ ಅಂತಕ್ಕಂಥವ್ರ ಹೆಸರು ಹೋಲಿಸ್ತಿರಪ್ಪ ಅಂದ್ರೆ ನೀವ್ ಎಟ್ಟಿ ಶಾಲೆ ಇದ್ರಿ ಇಲ್ಲೇ ವಿಚಾರ ಮಾಡಿ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ದೈವದವ್ರ ಕಡೆ ಹೇಳ್ತೀರ, ದೈವದವ್ರು ಒಪ್ಕೊಂಡ್ರಂದ್ರ ನಮ್ಮನೆ ಅಪ್ಪನ ಮನೆ ಏನು ಗಂಟು ಹೋಗೋದ ನಾಗೋಣ.
ಆಹಾ. ಹೌದು.
ಅದ್ರ ಸಂಗಟ ಸರ್ಜೋಡಿ ಕಲಾವಂತರಿಗೆ ನಾ ಇನ್ನೂ ಒಂದು ಪ್ರಶ್ನೆ ಕೇಳಿದ್ದ.
ಏನ್ ಕೇಳಿರಿಪ್ಪ?
ಏನು ಪ್ರಶ್ನೆ ಕೇಳಿದ ಕೂಡಿರ್ತಕ್ಕಂಥದ್ದು ಜನ ಇಲ್ಲಿ ಲಕ್ಷ್ಯ ಕೊಡ್ಬೇಕು ನಾಗೋಣ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಮಾತಿಗೊಮ್ಮೆ ಹೇಳ್ತಾರ, ನಾನು ಲಮಾನಟ್ಟಿ ತುಕಾರಾಮ್ ಮಹಾರಾಜನ ಮೇಳದಾಗ ದಿಂಬಡ್ಯಾವ, ಅವಧೂತ ಮಹಾರಾಜ ಮಗನೇ ಇದ್ದೀನಿ ಮಗನೇ ಇದ್ದೀನಿ, ನೀ ಏಕುಚಿತ ಬರೇ ದಿಮ್ಮ ಬಡಿಯವ ಮಗ ಇದ್ದೀನಿ, ಅದು ಬೇಕಾಗಿಲ್ಲ.
ಹಾ ಹಾ. ಹಾ ಹಾ.
ನೀ ಯಾರ ಮಗನೇ ಇರಪ್ಪ, ನನಗೆ ಅದು ಬೇಕಾಗಿಲ್ಲ. ನಾ ಏನ್ ಪ್ರಶ್ನೆ ಕೇಳಿನಿ ಇಲ್ಲಿ, ಒಂದು ತವಲಿ ಇವತ್ತಿನ ದಿನ ರಾತ್ರಿ ಈ ಸದ್ಯ ಇಲ್ಲಿ ಜಾತ್ರೆ ನೋಡು, ಒಂದು ತವಲಿ ಹಂಗೇನೆ ಅಮೋಘ ಸಿದ್ಧ ಮುತ್ಯನ ಜಾತ್ರೆ ನಡೆದ, ನಾಳೆ ದಿನ ಚಂತನ ಜಾತ್ರೆ ಅಂತ ಹೋಗಿ ಅಮೋಘ ಸಿದ್ಧ ಮುತ್ಯ ಗದಿಗೆ ಮೇಲೆ ಕೂತಪ್ಪ ಅಂತ ಕೇಳಿದ್ರೆ ಮುಂದಿನ ವರ್ಷ
ಹೌದು. ಹಾ ಹಾ. ಹೌದು.
ಹಾ ಹಾ.
ಮತ್ತ ಬಾದಾಮಿ ಜಾತಿಗೆ ಜಾತ್ರೆಗೆ ಹೊರಗೆ ಬರ್ತಾನ.
ಹೌದು.
ಆದ್ರ ನಡುಗಸಿ ಗಣಪತಿ ಹಬ್ಬದಾಗ ಅಮೋಘ ಸಿದ್ಧ ಮುತ್ಯನ ಪಾಲ್ಕಿ ತಂದಿ.
ತಂದು.
ಏನು?
ಅಮೋಘಸಿದ್ಧ ಮುತ್ಯನ ಬಾಕಿ ತಂದು.
ಬರೇ ಅಮೋಘ ಸಿದ್ಧ ಮುತ್ಯನ ಪಾಲ್ಕಿ ಬರ್ತಾ, ಆ ಪಾಲ್ಕಿಯಾಗ ಅಮೋಘ ಸಿದ್ಧ ಮುತ್ಯನ ಮೂರ್ತಿ ಇಲ್ಲ. ಆ ಪಾಲಿಕ್ಯಾಗ ಐದು ದಿವಸದ ಗಣಪತಿ ಮೂರ್ತಿ ಕುಂದರ್ಸಿ ಒಂದು ಗುಡಿ ಸುತ್ತ ಹಾಕಿ ಆ ಗಣಪತಿ ಒಯ್ದು ಹೊಳ್ಯಾಗ ಹೋದ್ರ ನೀರಾಗ ಒಯ್ದು ಒಕ್ಕಾಟ ಬರ್ತಾರ.
ಹಾ ಹಾ. ಹೌದು.
ಇದು ಯಾವ ಸಮಾಜದವ್ರು ಮಾಡ್ತಾರ?
ಹೌದು.
ಆ ಗಣಪತಿ ಏನು ಕುಂದಿರ್ತದ, ಯಾವ ಊರಾಗ ಕುಂದಿರ್ತದ?
ಹಾ ಹಾ.
ಆ ಗಣಪತಿ ಕೂತ್ ಬಳಕ ಯಾವ ಗುಡಿಗೆ ಐದು ಸುತ್ತ ಹಾಕಿ ಬರ್ತಾರಂತೆ ನಾ ಕೇಳಿ.
ಹೌದು ಹೌದ್ರಿಪ್ಪ.
ನಾ ಕೇಳದ ಪ್ರಶ್ನೆಗೆ ನೀವು ಉತ್ತರ ಹೇಳೋದು ಬಿಡು.
ಹಾ ಹಾ.
ನಾ ಹೆಂಗ ಪ್ರಶ್ನೆ ಕೇಳಿ ನೋಡ, ಹಂಗ ಮೊದಲ ಪ್ರಶ್ನೆ ಆದ ಕೇಳಿ ನೀ ಲಮಾನಟ್ಟಿರೋ ಇದ್ದೀನಂತೆ ನಾ ಒಪ್ಕೋತೀನಿ.
ಹೌದಾ?
ನಾ ಕೇಳದ ಪ್ರಶ್ನೆನೇ ಅರ್ಧ ಮುರ್ಧ ಹೇಳಿದ ಮಾಸ್ತರ್, ನಿಲ್ವಾದ ಮಾತು ಹೇಳ್ತೀನಿ ಇಲ್ಲಿ.
ಹೌದಾ?
ಶಾಣ ಶಾಣ ಪಂಡಿತರು ಕೂಡಿರಿ ಇಲ್ಲಿ ಹಾಡಿ ಹೇಳುವ ಸಭದಲ್ಲಿ.
ಹಾ ಹಾ.
ಶಾಣ ಶಾಣ ಪಂಡಿತರು ಕೂಡಿರಿ ಇಲ್ಲಿ ಹಾಡಿ ಹೇಳುವ ಸಭದಲ್ಲಿ. ಹಾಲ ಮತ್ತದು ಸಿಕ್ಕಿಲ್ಲ ಯಾರಿಗೆ ನೆಲಿ.
ಹೌದು ಹೌದು.
ನೆಲೆಯ ಹುಡುಕ್ಯಾಡಲಾಕ ಕಲಿಯುಗದಾಗ ಜನ ಕೆಡಿಸಿಕೊಂಡಾರ ಮಳ್ಳ ತಲಿ. ಸಾರವಾಡ ಸಿದ್ದಾಪುತ್ತನ ಹೊಟ್ಟಿಲೆ ಉಳಿಲಿಲ್ಲ ಒಂದು ಒಲಿ.
ಹೌದಾ?
ಮಕ್ಕಳು ಕುಡಿಲಿಲ್ಲ ಭಗವಂತ ಅವರ ಹೊಟ್ಟಿಲಿ ಇಂಥದ್ದು ಒಂದರ ಹೇಳ ಲಮಾನಟ್ಟಿ ಹುಚ್ಚಪ್ಯಾಲಿ.
ಹೌದಾ?
ನಾ ಹೇಳೋ ಪ್ರಶ್ನೆ ಕೇಳಿ ನೋಡು.
ಹಾ ಹಾ.
ಅಮೋಘ ಸಿದ್ಧಮುತ್ಯನ ಪಾಲಿಕೆ ಅಂದ್ರೆ ಅಮೋಘ ಸಿದ್ಧಮುತ್ಯನ ಮೂರ್ತಿ ಪ್ರತಿ ವರ್ಷ ಬಾದಾಮಿ ಜಾತ್ರೆಗೆ ಅಟ್ಟೆ ಹೊರಗೆ ಬರ್ತ ಮೂರ್ತಿ.
ಹಾ ಹಾ.
ಆದ್ರ ನಡುವೆ ಶಿವನ ಸಾಧ್ಯ ಅಮೋಘ ಸಿದ್ಧಮುತ್ಯನ ಪಾಲಿಕೆ ಹೊರಗೆ ಬರ್ತದ. ಆ ಪಾಲಿಕೆಯಾಗ ಗಣಪತಿ ಕುಂದರ್ಸ್ತಾರ. ಆ ಗಣಪತಿ ಕುಂದರ್ಸ ಬಳಕ ಒಂದು ಗುಡಿಗೆ ಹೋಗಿ ಐದು ಸುತ್ತ ಹಾಕಿ ಐದು ಸುತ್ತ ಮುಗಿದ ಬಳಕ ಒಯ್ದ ಗಣಪತಿ ಹೊಳ್ಯಾಗ ನೀರಾಗ ಬರ್ತಾರ ನಾ ಹೇಳಿದೆ.
ಹೌದು. ಹಾ ಹಾ. ಹೌದು ಹೌದು.
ನೀ ಹೇಳಿದ್ರೆ ಬೆಳಗಾವಿ ಜಿಲ್ಲಾದಾಗ ವರ್ಷಕ್ಕೊಮ್ಮೆ ಇದೇ ಇಟ್ಟೆ ಬರ್ತಾನ, ಸುಳ್ಳದ ನಡಿ ಜೀಪ್ ತಗೊಂಡಿ.
ಹಾ ಹಾ.
ಹುಚ್ಚಿ, ನಾ ಬರೇ ನಾ ಹೆಂಗ ಪ್ರಶ್ನೆ ಹೇಳಿ ನೋಡು, ಮೊದಲು ಹಂಗ ಪ್ರಶ್ನೆ ಹೇಳು, ಆಮೇಲೆ ಉತ್ತರ ಹೇಳಾಗತ್ತಿ.
ಹಾ ಹಾ. ಹೌದಾ?
ಯಾಕ್ರಿ ನಾ ಹೇಳ್ದಾಗ ಪ್ರಶ್ನೆ ಹೇಳಿದ್ರಿ ಕಕ್ಕವ ಮಾಸ್ತರ್ ಅವ್ರ? ಸುಮ್ಮನೆ ನೀವು ಯಾರು ಕೂಡ ಮಾಡ್ಬೇಕು, ಅವ್ರು ಕೂಡ ಮಾಡ್ಬೇಕು. ಮಾತಿಗೊಮ್ಮತ್ತಿನ ಇಂಥ ಬುಕ್ನ್ಯಾಗ ಉತ್ತರ ಕುಲ್ಲ, ಇಂಥ ಬುಕ್ನ್ಯಾಗ ಉತ್ತರ ಕುಲ್ಲ ಅಂತ ಹೇಳಿದ್ರೆ ಬುಕ್ಕ ತಂದು ತೋರ್ಸೋಣ ನಿನ್ ಬಾರಿ ಕೆಪಾಸಿಟಿ ಇರ್ತಂದ್ರ.
ಹಾ.
ಸುಮ್ಮ ಬರೇ ಬುಕ್ಕ ಇಂಥ ಕುಲ್ಲ ಇಂಥ ಪೇಜ ಬುಕ್ಕ ಬೇಕಲ್ಲ.
ಹೌದಾ?
ನಾ ಏನ್ ಇಲ್ಲಿ ಕೂಡಿರ್ತಕ್ಕಂಥ ದೈವದವ್ರು ಏನಂದಾರ, ಇಂತಲ್ಲೇ ನೋಡಿದ್ರು ಹೋಗಿ ಸಿದ್ಧಾಗಿ ಕಂಡಿರ್ಬೇಕಂತ ಏನಂದಾರ ನೋಡು.
ಹಾ ಹಾ. ಹೌದು.
ಇವತ್ತು ಜಾತ್ರೆ ಅದ ಹೋಗಿ ನೋಡಿದ್ರೆ ಸಿಕ್ಕಿರ್ಬೇಕು.
ಹಾ ಹಾ.
ಆ ಊರನವರಿಗೆ ಫೋನ್ ಹಚ್ಚಿ ಹೇಳಿದ್ರು ಗೊಬ್ಬರವಾಡಿ ಪಾರಿ ಹೇಳುವಂತ ಪ್ರಶ್ನೆ ಉತ್ತರ ಕರೆಕ್ಟ್ ಅದತ್ತೆ ಅವ್ರು ಅನ್ಬೇಕು.
ಹೌದು ಹೌದ್ರಿಪ್ಪ ಹೌದು.
ಬೇರೆ ಮಾತಿಗೊಮ್ಮ ಬುಕ್ಕ ಹಾಕುಲ್ಲ, ನಡಿ ಹೋಗಮ್ಮ ಜೀಪ್ ತಗೊಂಡಿ.
ಎಣ್ಣೆ ಖರ್ಚು ನಂದು.
ನಾವ್ ಎಲ್ಲಿ ತಿರುಗಾಡಿಲ್ಲ ನೋಡು, ಇವರೇ ಈಗೀಗ ತಿರುಗಾಡಕತ್ತಾರ.
ಹಾ ಹಾ.
ಬರೀ ನಾ ಮೂವತ್ತು ವರ್ಷ ಆಯ್ತು ಹುಟ್ಟಿ. ನಾ ಅವ್ರ ಸಿದ್ಧ ಯಾರಕ್ಕಪ್ಪ ಅಂತ ಕೇಳಿದ್ರ ಕೌಲೆ ಮಹಾರಾಜನ ಮನ್ಯಾಗ ಅವ್ರ ಮಗನೇ ಹುಟ್ಟಿನಿ. ನೀ ಬರೇ ಮೂರ್ ದಿನ ಮೂರ್ ದಿನ ಶಿವರಾಯ ಮಾಸ್ತರ್ ಮನ್ಯಾಗ ನಿಂತು ಬಂದಿರ್ಬೇಕು.
ಹಾ
ನಿನಗೊಂದು ಮಾತು ಹೇಳ್ತೀನಿ, ನಾ ಮೂರೇ ದಿನ ನಿಂದಿರ್ಲಿ ಆರೇ ದಿನ ನಿಂದಿರ್ಲಿ, ನನ್ನ ಗುರು ಶಿವನಿಗೆ ಶಿವರಾಯ ಮಾಸ್ತರ ಸಾವಿರ ಮೇಲಿನ ಸರ್ದಾರ, ಸಾವಿರ ಮಂದಿಗೆಲ್ಲ ಸಾಹಿತ್ಯ ಕೊಟ್ಟಕರೆ.
ಹಾ ಹಾ. ಹಾ ಹಾ. ಹೌದಾ?
ಇವತ್ತು ನಾಡ ಮೇಲೆ ಇದ್ದಿರ್ತಕ್ಕಂಥ ಮಕ್ಕಳು ಬೆಳಿಗ್ಗೆ ಹಾಲು ಮತ್ತು ಇತಿಹಾಸ ಎಲ್ಲರಿಗೂ ತಿಳಿಸ್ಬೇಕಂತೇಳಿ ಗರಡಿನ ಮನಿ ತಯಾರು ಮಾಡ್ಯಾರ ಬರೀ ಹಾಲು ಮತದವ್ರಿಗೆ ಕಲಿಸ್ಬೇಕಂತೇಳಿ.
ಹೌದು ಹೌದು ಹೌದು.
ನಿಮ್ಮ ಮಠ ಮನಿದಾಗ ಯಾವ ಮಾಡ್ಯಾರ ತೋರ್ಸ್ ಮತ್ತ ಬರೇ ಹೇಳ್ತಿ.
ಹಾ
ಹಾ ರೀ ಬಾಬಾ, ಏನ್ರಿ ಬಾಬಾ? ಯಾಕಪ್ಪ ಅಂತ ಕೇಳಿದ್ರೆ ನಾವು ಬರೇ ಮಾತಿಗೊಮ್ಮೆ ಹೇಳ್ತೀರಿ, ಬರೇ ಅವ್ರಿಗೆ ಕೇಳ್ರಿ ಇವ್ರಿಗೆ ಕೇಳ್ರಿ, ಶಿರೋಡ್ ಗಿರ್ಮಲ್ ಮಾಸ್ತರ್ ಅವ್ರಿಗೆ ಕೇಳ್ರಿ, ಅವ್ರಿಗೆ ಕೇಳ್ರಿ, ಬರೇ ಲಮಾನಟ್ಟರ್ ಹೊಡೆತ ಹೆಂಗ ಗೊತ್ತದ?
ಹಾ ಹೌದು. ಹಾ ಹಾ
ಯಾರ್ಯಾರು ಏನಾರ ಪದ್ಧತಿ ಅವ್ರವ್ರು ಮಾಡ್ಯಾರ, ಮತ್ತೊಬ್ರು ಏನೋ ಹೇಳೋದಿಲ್ಲ ಹರ್ಕತ್ತಿಲ್ಲ.
ಹೌದಾ? ಹೌದಾ?
ನಾ ಎಷ್ಟು ಶಾಣೆ ಇದ್ದೀನಿ ನೋಡು, ಕೂಡಿರ್ತಕ್ಕಂಥ ದೈವದರಿಗೆ ತಿಳಿಸ್ಬೇಕಾಗ್ಯದ.
ಹಾ ಹಾ
ನೀ ಎಷ್ಟು ಶಾಣೆ ಇದ್ದಿ ನೋಡು, ಅವ್ರು ನಮಗ್ ತಿಳಿಸ್ಬೇಕಾಗ್ಯದ.
ಹಾ ಹಾ ಹೌದು ಹೌದ್ರಿಪ್ಪ.
ಹೈದರಾಬಾದ್ ನಿಜಾಮ್ ಇದ್ರು ಸಹಿತ ಹೈದರಾಬಾದ್ ನಿಜಾಮನ ತಲೆ ಮ್ಯಾಗ ಹಜಾಮನ ಕೈ ಅಂತ ಹೇಳ್ತಾರ.
ಆಹಾ ಹೌದು.
ಬರೇ ಲಮಾನಟ್ಟರ್ ಹೊಡ್ತಾ ಲಮಾನಟ್ಟರ್ ಹೊಡ್ತಾ ಶಿರೋಡ್ ಗಿರ್ಮಲ್ ಮಾಸ್ತರ್ ಅವ್ರಿಗೆ ಕೇಳ್ರಿ, ಜೇವೂರ್ ಗೌಡವ್ರಿಗೆ ಕೇಳ್ರಿ, ಅವ್ರಿಗೆ ಕೇಳ್ರಿ, ಇವ್ರಿಗೆ ಕೇಳ್ರಿ ಅಂತವ್ರದ್ದು ಮತ್ತೊಬ್ರ ಹೆಸರು ತಗೋದು ನಿಮಗೆ ಹರಕತನು ಬಿದ್ದಿಲ್ಲ.
ಆಹಾ
ಅಂತವ್ರು ಶಿರಡೋಣ ಗಿರ್ಮಲ್ ಮಾಸ್ತರ್ ಅವರು, ಜೇವೂರು ಗೌಡರು, ಹೈನಾಳ ಚಂದ್ರ ಮುತ್ತೆ ಇವ್ರೇನ್ ಅದಾರ ನಮ್ಮ ಮಾಳಿಂಗನ ಮಠ ಮನೆದಾಗ.
ಆಹಾ
ನಾ ಅಲ್ಲಿ ನೀ ಅಲ್ಲಿ ಅವ್ರ ಕಾಲನ ಧೂಳು ಸಹಿತ ಅದಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದ್ರಿಪ್ಪ.
ಮತ್ತೊಬ್ರ ಹೆಸರು ತಗೊಂಡಿ ಮತ್ತೊಬ್ರಿಗೆ ಅಸಹ್ಯ ಮಾಡೋದು ಹರಕತ್ ನನಗಿಲ್ಲ.
ಆಹಾ
ನಿನಗೇನ ನಿನ್ನ ನಿಂದ ಏನ್ ವ್ಯವಹಾರ ನಾನು ಕೂಡ ಮಾಡು, ನಂದೇನ್ ವ್ಯವಹಾರ ನೀನ್ ಕೂಡ ಮಾಡ್ತೀನಿ.
ಆಹಾ ಬರಬರ.
ಯಾಕಪ್ಪ ಅಂತ ಕೇಳಿದ್ರೆ ನಮಗ ಪ್ರಶ್ನೆ ಕೇಳಿದ್ರೆ ಸರ್ ಮುಗಿಸು ಆಯ್ತು ಕಾಕ, ಅವ್ರ ಪ್ರಶ್ನೆ ಕೇಳಿದ್ರೆ ಪ್ರಶ್ನೆ ಹೇಳಿ ಮುಗಿಸ್ಬಿಡ್ತಾರೆ. ಸರ್ಜೋಡಿ ಕಲಾವಂತರು ನಮಗೆ ಏನು ಪ್ರಶ್ನೆ ಕೇಳಿದ್ರೆ ನಾಗೋಣ ಅಂತ.